ಎಲ್ರಿಗೂ ನಮಸ್ಕಾರ. ಶಿವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸುವುದರ ಹಿಂದಿನ ಮಹತ್ವವೇನು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಆಧ್ಯಾತ್ಮಿಕವಾಗಿ ಹಾಗೂ ವೈಜ್ಞಾನಿಕವಾಗಿ ಸಾಕಷ್ಟು ಪಾವಿತ್ರ್ಯತೆಯನ್ನು ಪಡೆದ ಬಿಲ್ವಪತ್ರೆ ಎಲೆ ಹಾಗೂ ಮರವನ್ನು ಅನಗತ್ಯ ಸಂಗತಿಗಳಿಗೆ ಬಳಸುವಂತಿಲ್ಲ. ಅದರ ಎಲೆ ಔಷಧಿ ಹಾಗೂ ಶಿವನ ಪೂಜೆಗೆ ಮಾತ್ರ ಮೀಸಲಾಗಿವೆ. ಸರಳ ಹಾಗೂ ಶಕ್ತಿಯುತವಾದ ದೇವನೆಂದರೆ ಶಿವ. ಲಯಕರ್ತನಾದ ಶಿವನಿಗೆ ಪೂಜೆ ಸಲ್ಲಿಸುವುದು ಅತ್ಯಂತ ಸರಳ. ಯಾರು ಭಕ್ತಿಭಾವದಿಂದ ತನ್ನನ್ನು ಆರಾಧಿಸುವರೋ ಅವರಿಗೆ ಜೀವನದಲ್ಲಿ ಸಕಲವನ್ನು ಕರುಣಿಸುವನು. ಯಾರು ನಿರ್ಮಲ ಭಕ್ತಿಯಿಂದ ಶಿವನನ್ನು ಜಪಿಸುತ್ತಾ ಬಿಲ್ವಪತ್ರೆಯನ್ನು ಅರ್ಪಿಸುತ್ತಾರೋ ಅವರು ಜೀವನದಲ್ಲಿ ಪುಣ್ಯವನ್ನು ಪಡೆದುಕೊಳ್ಳುತ್ತಾರೆ ಎಂದು ಹೇಳಲಾಗುವುದು. ಪ್ರತಿಯೊಂದು ದೇವತೆಗಳಿಗೂ ವಿಭಿನ್ನವಾದ ಹೂಗಳು, ಎಲೆಗಳು ಹಾಗೂ ತಿಂಡಿಗಳು ಶ್ರೇಷ್ಠತೆಯನ್ನು ಪಡೆದುಕೊಂಡಿವೆ. ಆಯಾ ದೇವರಿಗೆ ಇಷ್ಟವಾಗುವ ಹೂವು, ಎಲೆ, ಅಲಂಕಾರ ಮತ್ತು ನೈವೇದ್ಯಗಳನ್ನು ಅರ್ಪಿಸಿದಾಗ ದೇವತೆಗಳು ಸಂತೃಪ್ತಿಯನ್ನು ಪಡೆಯುವರು. ಜೊತೆಗೆ ತಮ್ಮ ಭಕ್ತರನ್ನು ಸಂತೋಷದಿಂದ ಹರಸುವರು ಎನ್ನುವ ನಂಬಿಕೆ ಇದೆ. ಅಂತಹ ವಸ್ತುಗಳಲ್ಲಿ ಶಿವನಿಗೆ ಪ್ರಿಯವಾದದ್ದು ಎಂದರೆ ಬಿಲ್ವಪತ್ರೆ ಮತ್ತು ಭಸ್ಮ. ಬಿಲ್ವಪತ್ರೆಯು ಮೂರು ಎಲೆಯನ್ನು ಕೂಡಿರುವ ಕೊಂಡಿಯ ರೂಪದಲ್ಲಿ ಇರುತ್ತದೆ. ಇದು ಶಿವನ ಮೂರು ಕಣ್ಣು, ತ್ರಿಶೂಲದ ತುದಿ ಮತ್ತು ಬ್ರಹ್ಮಾಂಡದ ಅಧಿಪತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರನ್ನು ಸಂಕೇತಿಸುತ್ತದೆ. ಪತ್ರೆಯ ಮರವು ತ್ಯಾಗವನ್ನು ಸಂಕೇತಿಸುತ್ತದೆ. ಇದರ ಎಲೆಗಳು ಅತ್ಯಂತ ಔಷಧೀಯ ಗುಣಗಳನ್ನು ಒಳಗೊಂಡಿರುತ್ತವೆ. ಪಿತ್ತದ ಶಮನ ಮತ್ತು ತಂಪನ್ನು ನೀಡುವ ಈ ಎಲೆಗಳು ದೇಹದ ಉಷ್ಣತೆಯನ್ನು ಸಮತೋಲನದಲ್ಲಿ ಇರುವಂತೆ ಮಾಡುತ್ತವೆ. ಹಾಗಾಗಿಯೇ ಅತ್ಯಂತ ಶಕ್ತಿ ಹಾಗೂ ತಾಪವನ್ನು ಹೊಂದಿರುವ ಶಿವನಿಗೆ ಅರ್ಪಿಸಲಾಗುವುದು. ಅದು ಶಿವನ ತಾಪವನ್ನು ಕಡಿಮೆ ಮಾಡುವುದು. ಯಾರು ಭಕ್ತಿಭಾವದಿಂದ ಶಿವಪಾರ್ವತಿಯ ಪೂಜೆಯನ್ನು ಬಿಲ್ವಪತ್ರೆಯಿಂದ ಮಾಡುವರೋ ಅವರಿಗೆ ಆಧ್ಯಾತ್ಮಿಕ ಶಕ್ತಿ ದೊರೆಯುವುದು ಎಂದು ಹೇಳಲಾಗುವುದು. ಬಿಲ್ವ ಮರವನ್ನು ಕೇವಲ ಯಜ್ಞಗಳಿಗೆ ಮತ್ತು ಧಾರ್ಮಿಕ ವಿಧಿವಿಧಾನಗಳಿಗೆ ಮಾತ್ರ ಬಳಸುತ್ತಾರೆ. ಇದನ್ನು ಅನಗತ್ಯವಾಗಿ ಉರುವಲನ್ನಾಗಿ ಬಳಸುವುದು ಅಥವಾ ಇನ್ನಿತರ ಅಗತ್ಯತೆಗಳಿಗೆ ಬಳಸಿದರೆ ಶಿವನು ಕೋಪಗೊಳ್ಳುತ್ತಾನೆ ಎಂದು ಹೇಳಲಾಗುತ್ತದೆ. ಶಿವನಿಗೆ ಮೀಸಲಾದ ಬಿಲ್ವಪತ್ರೆಯು ಹೇಗೆ ಧಾರ್ಮಿಕ ಮಹತ್ವವನ್ನು ಪಡೆದುಕೊಂಡ ಹಿನ್ನೆಲೆ, ಶಿವನೊಂದಿಗೆ ಪಡೆದ ಸಂಯೋಜನೆಯ ಕುರಿತು ಸಾಕಷ್ಟು ಪುರಾಣ ಕಥೆಗಳಿವೆ. ಅವುಗಳ ಸಂಕ್ಷಿಪ್ತ ವಿವರಣೆ ಹೀಗೆ ನೋಡೋಣ. ಪತ್ರೆ ಎಲೆಯು ಶಿವನ ಮೂರು ಕಣ್ಣುಗಳು. ತಾರಕಾಸುರನ ಎನ್ನುವ ರಾಕ್ಷಸನು ಅತ್ಯಂತ ಕೆಟ್ಟ ರಾಕ್ಷಸನಾಗಿದ್ದು, ಇವನು ಭೂಮಿಯನ್ನು ನಾಶ ಮಾಡಲು ಹಾಗೂ ಶಿವನನ್ನು ಸೋಲಿಸಲು ಅತ್ಯಂತ ವಿನಾಶಕಾರಿ ವಸ್ತುಗಳಿಂದ ಆಯುಧಗಳನ್ನು ಮಾಡಿಕೊಂಡಿದ್ದನು. ಆಳವಾದ ಧ್ಯಾನದಲ್ಲಿ ಮುಳುಗಿದ್ದ ಶಿವನ ತಪಸ್ಸು ಭಂಗವಾದಾಗ ಶಿವನು ಆ ಎಲ್ಲ ಆಯುಧಗಳನ್ನು ತನ್ನ ದೇಹದಲ್ಲಿ ಹೀರಿಕೊಂಡನು. ಜೊತೆಗೆ ಮೂರನೇ ಕಣ್ಣನ್ನು ಬಿಟ್ಟು ಅವನನ್ನು ವಿನಾಶಗೊಳಿಸಿದನು. ಶಿವನು ಯಾರನ್ನು ಸಂಪೂರ್ಣವಾಗಿ ನಾಶಗೊಳಿಸಲು ಬಯಸುತ್ತಾನೋ ಆಗ ತನ್ನ ಮೂರನೇ ಕಣ್ಣನ್ನು ಬಿಟ್ಟು ನಾಶಗೊಳಿಸುವನು. ಶಿವನ ಮೂರನೆಯ ಕಣ್ಣು ಬುದ್ಧಿವಂತಿಕೆಯನ್ನು ಸೂಚಿಸುತ್ತದೆ. ಈ ಕಣ್ಣನ್ನು ಬಿಲ್ವಪತ್ರೆಯು ಸಂಕೇತಿಸುತ್ತದೆ. ಹಾಗಾಗಿ ಶಿವನ ಪೂಜೆಗೆ ಈ ಪತ್ರೆಯನ್ನು ಅತ್ಯಗತ್ಯವಾಗಿ ಅರ್ಪಿಸಬೇಕು. ಇದರಿಂದ ಶಿವನು ಪ್ರಸನ್ನನಾಗುವನು. ಮೂರು ಗುಣಗಳ ಸಂಕೇತ. ಬಿಲ್ವಪತ್ರೆಯು ಪ್ರಮುಖವಾಗಿ ಮೂರು ಗುಣಗಳನ್ನು ಸಂಕೇತಿಸುತ್ತದೆ. ಅಂದರೆ ತಾಮಸ, ರಾಜಸ ಮತ್ತು ಸಾತ್ವಿಕ. ಬಿಲ್ವಪತ್ರೆಯಲ್ಲಿ ಸಾತ್ವಿಕ ಘಟಕದ ಪ್ರಮಾಣವು ಹೆಚ್ಚಾಗಿರುತ್ತದೆ. ಹಾಗಾಗಿಯೇ ಪತ್ರೆಯ ಎಲೆಗಳು ಸಾತ್ವಿಕ ಆವರ್ತನಗಳನ್ನು ಹೀರಿಕೊಳ್ಳಲು ಹಾಗೂ ಹೊರಹಾಕಲು ಅತ್ಯಂತ ಶಕ್ತಿಯನ್ನು ಪಡೆದುಕೊಂಡಿದೆ. ಯಾವ ವ್ಯಕ್ತಿ ದೈಹಿಕ, ಮಾನಸಿಕ, ಬೌದ್ಧಿಕ ಸಮತೋಲಿತ ರೀತಿಯಲ್ಲಿ ಬಳಸುತ್ತಾನೋ ಆತನ ಆತ್ಮವು ವಿಮೋಚನೆಯ ಅಥವಾ ಮೋಕ್ಷವನ್ನು ಪಡೆಯುತ್ತದೆ. ಸಾಮಾನ್ಯವಾಗಿ ಮೂರು ಎಲೆಗಳುಳ್ಳ ಬಿಲ್ವಪತ್ರೆಯನ್ನು ದೇವರಿಗೆ ಅರ್ಪಿಸಲಾಗುತ್ತದೆ. ಆದರೆ 5 ಎಲೆಯ ಬಿಲ್ವಪತ್ರೆಗಳೂ ಇವೆ. ಇವನ್ನು ಶಿವದೇವರಿಗೆ ಅರ್ಪಿಸುವುದು ಕೂಡ ಬಹಳ ಮಂಗಳಕರ ಎಂಬ ನಂಬಿಕೆಯಿದೆ. ಆದರೆ ಶಿವಪೂಜೆಯಲ್ಲಿ ವಿಶೇಷ ಸ್ಥಾನ ಪಡೆದಿರುವ 5 ಎಲೆಯ ಬಿಲ್ವಪತ್ರೆ ಅಷ್ಟು ಸುಲಭವಾಗಿ ಸಿಗುವುದಿಲ್ಲ. ಈ 5 ಎಲೆಯ ಬಿಲ್ವಪತ್ರೆಗಳು 5 ಮುಖ್ಯ ದೇವರುಗಳ ಸಂಕೇತ ಎಂಬುದು ನಂಬಿಕೆ. ಸೃಷ್ಟಿಕರ್ತ ಬ್ರಹ್ಮ, ಪಾಲನೆ ಮಾಡುವ ವಿಷ್ಣು, ಲಯಾಧಿಪತಿ ಶಿವ ಈ ತ್ರಿಮೂರ್ತಿಗಳೊಂದಿಗೆ ವಿಘ್ನ ನಿವಾರಕ ಗಣೇಶ ಹಾಗೂ ತಾಯಿ ಭಗವತಿಯ ಸಂಕೇತ 5 ಎಲೆಗಳ ಬಿಲ್ವಪತ್ರೆ ಎಂಬುದು ನಂಬಿಕೆ. 5 ಎಲೆಗಳ ಬಿಲ್ವಪತ್ರೆಯು ಶಿವದೇವರಿಗೆ ಬಹಳ ಪ್ರಿಯ. ಬಿಲ್ವಪತ್ರೆಯ ದಂತಕಥೆಗಳು ಅಗ್ನಿಪುರಾಣದ ಪ್ರಕಾರ ಶುಭ ದಿನಗಳಲ್ಲಿ ಉಪವಾಸವನ್ನು ಕೈಗೊಂಡು ಶಿವನಿಗೆ ಪೂಜಿಸಬೇಕು ಎಂದು ಹೇಳಲಾಗುವುದು. ಉಪವಾಸ ಕ್ರಮವನ್ನು ಅನುಸರಿಸಿ ರಾತ್ರಿ ಬಿಲ್ವಪತ್ರೆಯನ್ನು ಸೇವಿಸಬೇಕು ಎಂದು ಪದ್ಮಪುರಾಣ ಹೇಳುತ್ತದೆ. ಬ್ರಹ್ಮಪುರಾಣದ ಪ್ರಕಾರ ಶಿವನು ಒಮ್ಮೆ ರಾಕ್ಷಸನಿಂದ ತಪ್ಪಿಸಿಕೊಳ್ಳಲು ಬಿಲ್ವಪತ್ರೆಯ ಎಲೆಯ ಹಿಂದೆ ಅಡಗಿ ಕುಳಿತಿದ್ದ ಎಂದು ಹೇಳಲಾಗುವುದು. ಪಾರ್ವತೀ ದೇವಿಯು ತಪಸ್ಸು ಮಾಡುವಾಗ ಬಿಲ್ವಪತ್ರೆಯ ಗಿಡವು ನೆಲದ ಮೇಲೆ ಬಿದ್ದಿತು. ಪಾರ್ವತೀ ದೇವಿಯ ಬೆವರನ್ನು ಪಡೆದು ಬೆಳೆದು ನಿಂತಿತು. ಹಾಗಾಗಿಯೇ ಈ ಮರದ ಪ್ರತಿಯೊಂದು ಭಾಗವು ಪಾರ್ವತೀ ದೇವಿಯ ಅವತಾರವನ್ನು ಸೂಚಿಸುತ್ತದೆ ಎಂದು ಸ್ಕಂದ ಪುರಾಣ ತಿಳಿಸುತ್ತದೆ. ಶಿವನೊಂದಿಗೆ ಸಂಯೋಗ ಪಡೆದ ಬಿಲ್ವಪತ್ರೆಯ ಪುರಾಣ ಕಥೆಗಳು. ಬೃಹದ್ಧರ್ಮ ಪುರಾಣ ತಿಳಿಸುವ ಪ್ರಕಾರ ಲಕ್ಷ್ಮೀದೇವಿಯು ಶಿವನನ್ನು ಪ್ರಾರ್ಥಿಸುತ್ತಾ 10,000 ಕಮಲದ ಮೊಗ್ಗುಗಳನ್ನು ಅರ್ಪಿಸುತ್ತಿದ್ದಳು. ಒಂದು ದಿನ 2 ಮೊಗ್ಗುಗಳು ಕಡಿಮೆಯಾದವು. ವಿಷ್ಣುದೇವನು ತನ್ನ ಸ್ತನಗಳನ್ನು ಕಮಲದ ಮೊಗ್ಗಿಗೆ ಹೋಲಿಸಿದ್ದು ನೆನಪಾಯಿತು. ಆಗ ಒಂದು ಸ್ತನವನ್ನು ಕತ್ತರಿಸಿ ನಮ್ರತೆಯಿಂದ ಶಿವನಿಗೆ ಅರ್ಪಿಸಿದಳು. ನಂತರ ಇನ್ನೊಂದು ಸ್ತನವನ್ನು ಕತ್ತರಿಸುವಾಗ ಶಿವನು ಅವಳನ್ನು ತಡೆದನು. ಅವಳು ಕತ್ತರಿಸಿದ ಸ್ತನವು ಬಿಲ್ವ ಹಣ್ಣಾಗಿ ಮಾರ್ಪಟ್ಟಿತು. ಭವಿಷ್ಯ ಪುರಾಣದ ಪ್ರಕಾರ ಸಮುದ್ರ ಮಂಥನದ ನಂತರ ಭದ್ರಾ 9ನೆಯ ದಿನ ಲಕ್ಷ್ಮೀದೇವಿ ಸಾಗರದಿಂದ ಹೊರಹೊಮ್ಮಿ Bilvapatra ಮರದ ಮೇಲೆ ವಿಶ್ರಾಂತಿಯನ್ನು ಪಡೆದಳು ಎಂದು ಪುರಾಣ ಹೇಳುತ್ತದೆ. ಹಾಗಾಗಿ ಪ್ರತಿ ವರ್ಷವೂ ಅಂದು ಬಿಲ್ವಪತ್ರೆಯ ಮರಕ್ಕೆ ಪೂಜೆಯನ್ನು ಮಾಡಲಾಗುವುದು. ಲಕ್ಷ್ಮೀದೇವಿಯ ಹೃದಯದಿಂದ ಜನಿಸಿದ ಬಿಲ್ವ ಮರವು ಮಹಾದೇವನಿಗೆ ಎಂದೆಂದಿಗೂ ಪ್ರಿಯವಾಗಿದೆ. ಹಾಗಾಗಿ ಒಂದು ಬಿಲ್ವ ಎಲೆಯನ್ನು ಅರ್ಪಿಸಲು ನಾನು ಈ ಮರವನ್ನು ಕೇಳಿಕೊಳ್ಳುತ್ತೇನೆ. ಒಬ್ಬ ವ್ಯಕ್ತಿ ಬಿಲ್ವ ಮರವನ್ನು ಕಂಡಾಗ ಅದನ್ನು ಮುಟ್ಟಿ ನಮಸ್ಕರಿಸಿದರೂ ಸಹ ಪುಣ್ಯ ಪ್ರಾಪ್ತಿಯಾಗುವುದು. ಅಲ್ಲದೆ ಅವನ ಪಾಪಗಳೆಲ್ಲವೂ ಮುಕ್ತವಾಗುತ್ತವೆ ಎಂದು ಹೇಳಲಾಗುವುದು. ಈ ಮಾಹಿತಿ ನಿಮಗೇನಾದರೂ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. Thank you for watching. ಎಲ್ಲರಿಗೂ ಧನ್ಯವಾದಗಳು.